ನಾಳೆ ಬೆಂಗಳೂರು ಟು ಮೈಸೂರು ಕಾಲ್ನಡಿಗೆ ಅಥವಾ ಪಾದಯಾತ್ರೆ ಅಂತೂ ಆರಂಭ ಆಗುತ್ತೆ. ಆದರೆ ಇದರ ಜೊತೆಗೆ ಇದರ ಬೆನ್ನಲ್ಲೇ ಈಗ ರಾಜ್ಯ ಕಮಲ ಪಾಳಯದಲ್ಲಿ ಭಿನ್ನಮತ ಜೋರಾಗಿದೆ. ಪಾದಯಾತ್ರೆ ಆರಂಭಕ್ಕೂ ಮೊದಲೇ ರೆಬೆಲ್ಸ್ ಮೀಟಿಂಗ್ ಮಾಡಿದ್ರು ನಿನ್ನೆ. ಪಕ್ಷದ ನಾಯಕತ್ವ ಬದಲಾವಣೆಗೆ ಬಿಜೆಪಿಯ ಕಾರ್ಯತಂತ್ರ ನಡೀತಾ ಇದೆಯಾ ಅನ್ನುವಂಥದ್ದು. ಬಿಜೆಪಿಯ ಕಾರ್ಯತಂತ್ರದ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿ ನಮಗೆ ಸಿಕ್ಕಿದೆ. ಅಂದ್ರೆ ಏನೆಲ್ಲ ನಿರ್ಧಾರ ಆಗಿರಬಹುದು ಆ ಸಭೆಯಲ್ಲಿ ಅಂತೇಳಿ. ಎಸ್, ಎಕ್ಸ್ಕ್ಲೂಸಿವ್ ಫೋಟೋವನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಏನ್ ಚರ್ಚೆ ಆಗಿರಬಹುದು? ಸೊ ಹಂಗಾಗಿ ಏನ್ ಚರ್ಚೆ ಆಗಿರಬಹುದು ನೋಡಿ, 4 ಜನ ಇದ್ದಾರೆ. ಯತ್ನಾಳ್ ಅವರಿದ್ದಾರೆ. ಆರಂಭದಲ್ಲಿ ಯತ್ನಾಳ್ ಒಬ್ಬರೇ ಇದ್ರು, ಅವ್ರ ಜೊತೆಗೆ ಈಗ 3 ಜನ ಸೇರ್ಕೊಂಡಿದ್ದಾರೆ. ಪ್ರತಾಪ್ ಸಿಂಹ ಅವರಿದ್ದಾರೆ, ಕುಮಾರ್ ಬಂಗಾರಪ್ಪ ಅವರು, ಇನ್ನು ರಮೇಶ್ ಜಾರಕಿಹೊಳಿ. ಆರಂಭದಿಂದಲೂ ಕೂಡ ಈ ವಿಜಯೇಂದ್ರ ಅವರ ಆಡಳಿತವನ್ನು ವಿರೋಧವನ್ನು ಮಾಡಿಕೊಂಡೇ ಬಂದಿದ್ದಾರೆ. ಅದಾದ ನಂತರ ಮೂಡ ವಿಚಾರ ಇದೆಯಲ್ಲ, ಸೊ ಇದು ಬೇರೆ. ಹಾಗಾಗಿ ಮೈಸೂರಿಗೆ ಪಾದಯಾತ್ರೆ ಇರುವಂಥ ಹಿನ್ನೆಲೆಯಲ್ಲಿ ಕ್ರೆಡಿಟ್ ವಿಜೇಂದ್ರಿಗೆ ಹೋಗಬಹುದು ಅನ್ನುವಂಥದ್ದು ಆ ರೀತಿಯ ಪ್ಲಾನ್ ಕೂಡ ಇರಬಹುದು. ಹಾಗಾಗಿ ಯೋಚನೆ ಮಾಡ್ತಾ ಇದ್ದಾರೆ, ಇವರು ಬರ್ತಾರಾ ಇಲ್ಲ ಅನ್ನೋದು ಕೂಡ ಕುತೂಹಲ. ಈಗ ವಿಜಯೇಂದ್ರ ಆಂತರಿಕ ಚುನಾವಣೆಯಿಂದ ಆಯ್ಕೆ ಆಗಿಲ್ಲ, ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಾಮನಿರ್ದೇಶನ ಆಗಿದ್ದಾರೆ ಅಷ್ಟೇ ಅಂತೇಳಿ. ಅಂದ್ರೆ ನಮಗೆ ಒಪ್ಪಿಗೆ ಇಲ್ಲ ಅಂತ. ಒಂದು ಕುಟುಂಬಕ್ಕೆ ಬಿಜೆಪಿ ಪಕ್ಷ ಮಾತ್ರ ಸೀಮಿತ ಆಗಬಾರ್ದು ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಟೀಮ್ ಏನಿದೆ ಅವರು ಈ ರೀತಿಯ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. BY Vijayendra ಹಿರಿಯ ನಾಯಕರನ್ನ ಕಡೆಗಣಿಸಿರುವಂಥ ಆರೋಪ ಕೂಡ ಇದೆ. ರೆಬೆಲ್ ಸಭೆಯಲ್ಲಿ 20ಕ್ಕೂ ಹೆಚ್ಚು ಮುಖಂಡರು ಕೂಡ ಭಾಗಿಯಾಗುವಂಥ ಸಾಧ್ಯತೆ, ಅಂದ್ರೆ ಮತ್ತೊಮ್ಮೆ ಸಭೆ ಆಗುವಂಥ ಸಾಧ್ಯತೆ ಇದೆ. ಈಗ 4 ಜನ ಕೂತ್ಕೊಂಡು ಸಭೆಯನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬಹುಶಃ ಇವತ್ತು ಆಗ್ಬಹುದು, 2ನೇ ತಾರೀಕು. ಸೊ ಹಂಗಾಗಿ ಇವತ್ತು ಒಂದು 20 ಜನ ಸೇರಿಸಿ ಈ ಒಂದು ಪಾದಯಾತ್ರೆಗೆ ಹೋಗೋದಾ ಅಥವಾ ಬೇಡ ಅನ್ನೋದ್ರ ಬಗ್ಗೆ. ಸೊ ಲೋಕಸಭಾ ಚುನಾವಣೆ ವೇಳೆ ಕಾಂಗ್ರೆಸ್ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಂಡಿದ್ರು ಅನ್ನುವಂಥ ಆರೋಪ ಕೂಡ ಇದೆ. ಸೊ ಹಂಗಾಗಿ ಸಹಜವಾಗಿ ಈ ಒಂದು ಗೊಂದಲ ಇದೆ. ಈಗ 2 ದಿನದ ಹಿಂದೆ ಈ ಒಂದು JDS ಕಡೆಯಿಂದ ಗೊಂದಲ ಇತ್ತು, ಅಪಸ್ವರ ಇತ್ತು. ಬಟ್ ಈಗ ಪಕ್ಷದ ಆಂತರಿಕದಲ್ಲೇ ಈ ರೀತಿಯ ಗೊಂದಲ ಇರುವಂಥದ್ದು ಪಕ್ಷದ ಹಿರಿಯ ನಾಯಕರೇ ಮುನಿಸಿಕೊಂಡಿದ್ದಾರೆ. ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸ ಆಗಬೇಕು. ಈಗ ಇರುವಂಥದ್ದು ನಾಳೆ ಪಾದಯಾತ್ರೆ ಇದೆಯಲ್ಲ, ಯತ್ನಾಳ್ ಅವರು ಬರ್ತಾರಾ, ಪ್ರತಾಪ್ ಸಿಂಹ ಅವರು ಹೋಗ್ತಾರಾ, ರಮೇಶ್ ಜಾರಕಿಹೊಳಿ ಅವರು ಈ ಒಂದು ಕಾಲ್ನಡಿಗೆಗೆ ಭಾಗವಹಿಸ್ತಾರ ಅನ್ನುವಂಥ ಕುತೂಹಲ ಇದೆ. ಇವರ ವಾದ ಏನು? ಈ 4 ಜನ ಕೂತ್ಕೊಂಡು ಮೀಟಿಂಗ್ ಮಾಡಿರೋದು ವಾಲ್ಮೀಕಿ ವಿಚಾರದಲ್ಲೂ ಕೂಡ ಪಾದಯಾತ್ರೆ ಆಗಬೇಕು, ಅದರ ಬಗ್ಗೆಯೂ ಕೂಡ ನಮ್ಮ ಹೋರಾಟ ಇರಬೇಕು ಅನ್ನೋದು. ಎರಡು ರೀತಿಯಲ್ಲಿ ಹೋರಾಟ ಇರಬೇಕು, ಒಂದು ಮೂಡ, ಇನ್ನೊಂದು ವಾಲ್ಮೀಕಿ.
ಬಟ್ ನಿನ್ನೆ ಒಂದು ಕುತೂಹಲ ಇರುವಂಥದ್ದು, ಯಾವ ರೀತಿಯಾಗಿ ಇವರು ಚರ್ಚೆಯನ್ನು ಮಾಡಿದ್ದಾರೆ, ಬರಬೇಕು ಅಂತನ ಅಥವಾ ಪಾದಯಾತ್ರೆಗೆ ಕೈ ಜೋಡಿಸಬೇಕು ಅಂತನ ಅಥವಾ ಹೋಗೋದೇ ಬೇಡ, ನಮಗೆ BY Vijayendra ನಾಯಕತ್ವ ಬೇಡವೇ ಬೇಡ ಅನ್ನೋದು ನಿರ್ಧಾರಕ್ಕೆ ಬಂದಿದ್ದಾರಾ ಅನ್ನುವಂಥದ್ದು ಒಂದು ಕುತೂಹಲ ಇರುವಂಥದ್ದು. ಬಟ್ ನಾಳೆ ಗೊತ್ತಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.